ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ kulfi, Badam kulfi. ಇದು ತುಂಬಾ ಚೆನ್ನಾಗಿರತ್ತೆ. ಈ ಸಮ್ಮರ್ಗಂತೂ ತಣ್ಣಗೆ ತಂಪಾಗಿ ತಿನ್ನೋದಕ್ಕೂ ತುಂಬಾ ಮಜವಾಗಿರತ್ತೆ. ಮಾಡೋದು ಕೂಡ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಕಡಿಮೆ ಇಂಗ್ರೀಡಿಯೆಂಟ್ ಬಳಸಿ ಮಾಡ್ಕೊಳ್ಳುವಂತಹ Badam kulfi ಇದು. ಮಾಡೋದು ಕೂಡ ತುಂಬಾ ಸಿಂಪಲ್ಲಾಗಿದೆ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸ್ಕೂಲಿಂದ ಬಂದಂತಹ ಮಕ್ಕಳಿಗೆ ಈ ರೀತಿಯಾಗಿ ಕುಲ್ಫಿನ ಮಾಡಿಕೊಡಿ. ಯಾಕಂತಂದರೆ ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಅವ್ರಿಗೂ ಕೂಡ ತುಂಬಾ ಒಂಥರ ಟಯರ್ಡ್ ಆಗಿರತ್ತೆ. ಸೊ ಅಂಥ ಟೈಮಲ್ಲಿ ಅವ್ರು ಬಂದಿದ ತಕ್ಷಣ ಈ ರೀತಿ ಕುಲ್ಫಿನ ಮಾಡಿಕೊಟ್ಬಿಟ್ರೆ ತುಂಬಾ ಖುಷಿಪಟ್ಟು ತಿಂತಾರೆ. ಇದನ್ನು ಮಾಡೋದಕ್ಕೆ ನಾನೊಂದು ಮಿಕ್ಸಿ ಜಾರಲ್ಲಿ ಒಂದು 2 ಚಮಚ ಆಗುವಷ್ಟು ಗೋಡಂಬಿನ ತೊಗೊಂಡಿದ್ದೀನಿ. ಗೋಡಂಬಿ ಪ್ರಮಾಣ ಒಂದು ಸ್ವಲ್ಪ ಕಡಿಮೆನೇ ಇರಲಿ, ಅಂದರೆ ನಿಮಗೆ ಅಕಸ್ಮಾತ್ ಏನಾದರೂ ಗೋಡಂಬಿ ಇಷ್ಟ ಇದೆ ಅಂತ ಅಂದರೆ ಜಾಸ್ತಿನೂ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಹಾಗೆಯೇ ನಾನಿಲ್ಲಿ ಒಂದು 2 ಚಮಚ ಆಗೋಷ್ಟು ಬಾದಾಮ್ ಕೂಡ ತೊಗೊಂಡಿದ್ದೀನಿ. ಬಾದಾಮಿ ಲೆಕ್ಕದ ಪ್ರಕಾರ ಹೇಳಬೇಕು ಅಂತ ಅಂದರೆ ಒಂದು 10ರಿಂದ 15 ಬಾದಾಮಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಏಲಕ್ಕಿನ ಬಿಡಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ತುಂಬ ನುಣ್ಣಗೆ ರುಬ್ಬೋದಕ್ಕೆ ಹೋಗಬೇಡಿ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಈ ಕಡೆ ತುಂಬ ದಪ್ಪನೂ ಇರಬಾರ್ದು, ಆ ಕಡೆ ತುಂಬ ತೆಳುವೂ ಇರಬಾರ್ದು, ಆ ರೀತಿಯಾಗಿ ರುಬ್ಕೊಳ್ಳಿ. ಇದನ್ನು ರುಬ್ಬಿದ ನಂತರ ನಾವಿವಾಗ ಒಂದು ಬಟ್ಲಲ್ಲಿ ಹಾಲನ್ನ ತೊಗೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ಒಂದು ಕಾಲು ಬಟ್ಲಾಗುವಷ್ಟು ಹಾಲನ್ನ ತೊಗೊಂಡು ಇದಕ್ಕೆ ನಾನು ಮನೆಯಲ್ಲೇ ಮಾಡಿರುವಂತಹ ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ವೆನಿಲಾ ಮಿಕ್ಸ್ ಕಸ್ಟರ್ಡ್ ಪೌಡರ್ ನಾನು ಮಾಡಿಟ್ಕೊಂಡಿರುವಂಥದ್ದು. ಸೊ ನೀವೇನಾದರೂ ವಿತೌಟ್ ಫ್ಲೇವರ್ ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೀರಾ ಅಥವಾ ವಿತೌಟ್ ಫ್ಲೇವರ್ ಮನೆಯಲ್ಲೇ ಕಸ್ಟರ್ಡ್ ಪೌಡರ್ನ ಮಾಡಿಟ್ಕೊಂಡಿದ್ದೀರಾ ಅಂತ ಅಂದರೆ ಏನೂ ಪರವಾಗಿಲ್ಲ, ನೀವು ಹಾಗೇ ತೊಗೋಬೋದು. ನಾನಿವಾಗ ಕಸ್ಟರ್ಡ್ ಪೌಡರ್ನ 2 ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಈ ಕಸ್ಟರ್ಡ್ ಪೌಡರ್ ರೆಸಿಪಿ ನಿಮಗೇನಾದರೂ ಬೇಕು ಅಂತ ಅಂದರೆ ಕಮೆಂಟಲ್ಲಿ ಕಸ್ಟರ್ಡ್ ಪೌಡರ್ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವಿದನ್ನು Badam kulfi ಮಾಡ್ಕೊಳ್ಬೋದು, ಹಾಗೆಯೇ ಬಾದಾಮ್ ಡ್ರಿಂಕ್ ಮಿಕ್ಸ್ ಥರನೂ ನಾವು ಮಾಡಿಟ್ಕೋಬೋದು. ಈ ಬೇಸಿಗೆಗಂತೂ ಈ ಥರದ್ದು ಒಂದು ಸಲ ನಾವು ಮಾಡಿ ಇಟ್ಕೊಂಡ್ರೆ ನಾವು ಸಮ್ಮರ್ ಆಗಿರೋದ್ರಿಂದ ಹೊರಗಡೆಯಿಂದ ಬಂದಿದ ತಕ್ಷಣ ತಿನ್ನೋದಕ್ಕೆ ಈ ಕಡೆ kulfi ಥರನೂ ಇರತ್ತೆ. ಇಲ್ಲ ಅಂತಂದರೆ ನಮಗೆ kulfi ಥರ ಬೇಡ ಅನ್ನೋರು ನೀವು ಒಂದು ಗ್ಲಾಸಲ್ಲಿ ಅಥವಾ ಏನಾದರೂ ಒಂದು ಬಾಟಲಲ್ಲಿ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬಾದಾಮ್ ಡ್ರಿಂಕ್ ಮಿಕ್ಸ್ ಥರನೂ ನೀವು ಕುಡಿಬೋದು. ತುಂಬಾ ಚೆನ್ನಾಗಿರತ್ತೆ ಇದು, ಎರಡಕ್ಕೂ ಹೊಂದ್ಕೊಳ್ಳೋ ಥರ ಇದು ಇರುತ್ತೆ. ಸೊ ಇವಾಗ ಮಾಡೋದಕ್ಕೆ ನಾನಿಲ್ಲಿ ನಂದಿನಿ ಶುಭಮ್ ಮಿಲ್ಕ್ನ ತೊಗೊಂಡಿದ್ದೀನಿ, ಆರೆಂಜ್ ಕಲರ್ ಪ್ಯಾಕೆಟು. ನೀವೇನಾದರೂ ಈ ಹಾಲಿಲ್ಲ ಅಂತ ಅಂದರೆ ನೀವು ಟೋನಡ್ ಮಿಲ್ಕ್ ಕೂಡ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ನೀವು ಯಾವುದಾದ್ರೂ ಹಾಲನ್ನ ತೊಗೊಳ್ಳಿ, ಪರವಾಗಿಲ್ಲ. ಬಟ್ ನಾನಿವತ್ತು ಹಾಲಿಗೆ ಯಾವುದೇ ರೀತಿಯಾದಂತಹ ನೀರನ್ನು ಬೆರೆಸಿಲ್ಲ, ಹಾಗೆಯೇ ಫುಲ್ ಒಂದು ಅರ್ಧ ಲೀಟರ್ ಪ್ಯಾಕೆಟ್ ಹಾಲನ್ನ ತೊಗೊಂಡ್ಬಿಟ್ಟಿದ್ದೀನಿ. ಇವಾಗ ಹಾಲಿಗೆ ನಾನು ಸಕ್ಕರೆನ ಸೇರಿಸ್ಕೊಳ್ತೀನಿ. ನೀವು ಸಕ್ಕರೆ ಎಷ್ಟು ಬೇಕು ಅನ್ನೋದ್ರ ಮೇಲೆ ನಿಮ್ಮ ಸಕ್ಕರೆನ ತೊಗೊಳ್ಳಿ, ಅದು ಡಿಪೆಂಡ್ ಆಗುತ್ತೆ. ಸೊ ಇವತ್ತು ನಾನಿಲ್ಲಿ ಅರ್ಧ ಲೀಟರ್ ಸಕ್ಕರೆಗೆ ಸ್ಪೂನ್ ಲೆಕ್ಕದಲ್ಲಿ ಹೇಳೋದಾದರೆ ಒಂದು 7 ಚಮಚ ಆಗೋಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ಇನ್ನು ಕಪ್ ಲೆಕ್ಕದಲ್ಲಿ ಹೇಳೋದಾದರೆ ಒಂದು 1/4 ಕಪ್ ಆಗೋಷ್ಟು ನಾನಿಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ತೋರಿಸ್ತೀನಿ ನಾನು ಎಷ್ಟು ಸಕ್ಕರೆನ ತೊಗೊಂಡಿದ್ದೀನಿ ಅಂತ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವ್ರಿಗೆ ಸಕ್ಕರೆ ತುಂಬಾ ಇಷ್ಟ ಆಗುತ್ತೆ ಸ್ವೀಟ್ ಜಾಸ್ತಿ ಇದ್ದರೆ, ಇನ್ನು ಕೆಲವ್ರಿಗೆ ಸ್ವೀಟ್ ಕಡಿಮೆ ಇದ್ದರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನಿವತ್ತು ಮೀಡಿಯಮ್ ಆಗಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ತೀರಾ ಜಾಸ್ತಿನೂ ಅಲ್ಲ, ಆ ಕಡೆ ತೀರಾ ಕಡಿಮೆನೂ ಇಲ್ಲ ಅನ್ನೋ ಥರ ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಬಟ್ ನನ್ನ ಪ್ರಕಾರ ಅರ್ಧ ಲೀಟರ್ ಹಾಲಿಗೆ ಇಷ್ಟು ಸಕ್ಕರೆ ಕರೆಕ್ಟ್ ಆಗುತ್ತೆ. ಇವಾಗ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಹಾಲು ಉಕ್ಕಬಾರ್ದು ಯಾವುದೇ ಕಾರಣಕ್ಕೂ. ಸೊ ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ಸಕ್ಕರೆ ಎಲ್ಲ ಕರಗಬೇಕಲ್ವ. ಸೊ ಹಾಗಾಗಿ ಇದೇ ಒಂದು ರೆಸಿಪಿನ ನಾವೇನಾದರೂ ಮಾಡಿ ಇಟ್ಕೊಂಡ್ಬಿಟ್ರೆ, ನೀವು ಮಕ್ಕಳು ಏನಾದರೂ ಸ್ಕೂಲಿಂದ ಬಂದರು ಅಥವಾ ಅವ್ರಿಗೇನಾದರೂ ತುಂಬ ಟಯರ್ಡ್ ಆಗಿದೆ ಅಂತ ಅಂದರೆ, ಅಥವಾ ಗೆಸ್ಟ್ ಯಾರಾದರೂ ಮನೆಗೆ ಇಮಿಡಿಯೇಟಾಗಿ ಬಂದರು ಅಂತ ಅಂದ್ರೂ ಕೂಡ ನೀವು ಇದು ಒಂದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಇದನ್ನು ಒಂದು ಬಾದಾಮ್ ಮಿಲ್ಕ್ ಡ್ರಿಂಕ್ಸ್ ಥರನೂ ನೀವು ತೊಗೊಳ್ಬೋದು, ಡ್ರಿಂಕ್ ಥರನೂ ತೊಗೋಬೋದು, ಇಲ್ಲ ಅಂತಂದರೆ ನೀವು kulfi ಥರನೂ ತೊಗೊಳ್ಬೋದು. ತುಂಬಾ ಚೆನ್ನಾಗಿರತ್ತೆ. ಆ್ಯಂಡ್ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಈ ರೀತಿಯಾದಂತಹ ತಂಪು ಪದಾರ್ಥಗಳನ್ನ ನೀವು ಕೂಡ ಮಾಡ್ಕೊಳ್ಳಿ ಮನೆಯಲ್ಲಿ. ಸೊ ಇದನ್ನು ಮಾಡಿದ ನಂತರ, ಇಲ್ಲ ಅಂತಂದರೆ ನೀವು ಮಕ್ಕಳಿಗೂ ಕೂಡ ಅಷ್ಟೇ, ತುಂಬ ಜನ ಮಕ್ಕಳು ಬಾದಾಮನ್ನ ತುಂಬ ಇಷ್ಟಪಡ್ತಾರಲ್ವ, ಅಂಥವ್ರಿಗೆ ನೀವು ಈ ರೀತಿ ಜಾಸ್ತಿ ಬಾದಾಮನ್ನ ಹಾಕಿ ಮಾಡಿಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ಸೈಡಲ್ಲೆಲ್ಲ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇಂಥ ಟೈಮಲ್ಲಿ ನಾನು ಕಸ್ಟರ್ಡ್ ಮಿಲ್ಕ್ ಏನಿದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಕಸ್ಟರ್ಡ್ ಪೌಡರ್ ಹಾಕಿಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಿದ ತಕ್ಷಣ ನಾವು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ನಾವು ಕಸ್ಟರ್ಡ್ ಪೌಡರ್ನ ಹಾಕಿರೋದ್ರಿಂದ ನಾವು ಮಿಕ್ಸ್ ಮಾಡಲಿಲ್ಲ ಅಂತ ಅಂದರೆ ಅದು ಗಟ್ಟಿಯಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಮತ್ತು ಇನ್ನೊಂದು, ನೀವು ಕಸ್ಟರ್ಡ್ ಪೌಡರ್ನ ಜಾಸ್ತಿಯಾಗಿ ತೊಗೊಳಕ್ಕೆ ಹೋಗಬೇಡಿ. ಯಾಕೆಂತಂದರೆ ಎಷ್ಟೇ ಲೀಟರ್ ಹಾಲು ತೊಗೊಂಡ್ರೂ ಕೂಡ ನೀವು 2ರಿಂದ 3 ಚಮಚ ಇಷ್ಟೇ ತೊಗೋಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡಬೇಡಿ. ನೀವೇನಾದರೂ ಜಾಸ್ತಿ ಪ್ರಮಾಣದಲ್ಲಿ ಕಸ್ಟರ್ಡ್ ಪೌಡರ್ನ ಹಾಕಿಬಿಟ್ರೆ ನಿಮಗೆ ಹಾಲು ಪೂರ್ತಿಯಾಗಿ ಗಟ್ಟಿಯಾಗಿ ಹೋಗ್ಬಿಡತ್ತೆ, ಫುಲ್ಲು ಕ್ರೀಮಿ ಕ್ರೀಮಿ ಥರ ಆಗಿಬಿಡತ್ತೆ. ಸೊ ಹಾಗಾಗಿ ಜಾಸ್ತಿಯಾಗಿ ಹಾಕೋದಕ್ಕೆ ಹೋಗಬೇಡಿ. ಕ್ರೀಮಿ ಥರನೂ ಅಲ್ಲ, ಈ ಹಲ್ವ ಎಲ್ಲ ನಾವು ಮಾಡಬೇಕಾದ್ರೆ ಕನ್ಸಿಸ್ಟೆನ್ಸಿ ಹೆಂಗೆ ಬರುತ್ತಲ್ವ, ಸೊ ಹಾಗೆ ಆ ರೀತಿ ಆಗಿಬಿಡತ್ತೆ. ಯಾಕೆ ಅಂತಂದರೆ ಕಸ್ಟರ್ಡ್ ಪೌಡರಲ್ಲಿ ಹಾಕೋದೇ ಕಾರ್ನ್ಫ್ಲೋರ್. ಸೊ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಅದು ಬೇಗನೆ ಗಟ್ಟಿಯಾಗತ್ತೆ. ಸೊ ಹಾಗಾಗಿ ಇವಾಗ ಕಸ್ಟರ್ಡ್ ಪೌಡರ್ ಹಾಕಿದ ಮೇಲೆ ನಾನು ಒಂದು 2ರಿಂದ 3 ಡ್ರಾಪ್ಸ್ ಆಗೋಷ್ಟು ವೆನಿಲಾ ಎಸೆನ್ಸ್ ಕೂಡ ಸೇರಿಸ್ಕೊಂಡಿದ್ದೀನಿ. kulfi ಅಥವಾ ಐಸ್ ಕ್ರೀಮ್ ಕೇಕ್ ಅಂದಿದ ತಕ್ಷಣ ವೆನಿಲಾ ಎಸೆನ್ಸ್ ಬೇಕೇ ಬೇಕಾಗತ್ತೆ. ನಾವು ಮೊದಲು ಏಲಕ್ಕಿ ಕೂಡ ಹಾಕ್ಕೊಂಡಿದ್ವಿ. ಏಲಕ್ಕಿ ಮತ್ತು ವೆನಿಲಾ ಎಸೆನ್ಸ್ ಎರಡೂ ಕೂಡ ಒಳ್ಳೆ ಫ್ಲೇವರ್ಫುಲ್ಲಾಗಿರತ್ತೆ. ಸೊ ಹಾಗಾಗಿ ಹಾಕ್ಕೊಳ್ಳಿ. ಮತ್ತು ನಾವು ಪುಡಿ ಮಾಡಿಟ್ಕೊಂಡಿರುವಂತಹ ಬಾದಾಮಿ ಗೋಡಂಬಿ ಏನಿದೆ ಅಲ್ವಾ, ಸೊ ಇದನ್ನು ನಾವು ಸ್ವಲ್ಪ ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ನಾನು ಇದರಲ್ಲಿ ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಕಾಲು ಭಾಗ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಅದು ಯಾಕೆ ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಇವಾಗ ಇದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋತಾನೇ ಇರಿ. ತುಂಬ ಹೊತ್ತು ಕುದಿಬೇಕು ಅಥವಾ ತುಂಬ ಹೊತ್ತು ಕಾಯಬೇಕು ಅನ್ನೋದು ಏನೂ ಇಲ್ಲ. ಇದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಬಂದಿದ ತಕ್ಷಣವೇ ನೀವು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಗೋಯ್ತು. ನಾನು ತೋರಿಸ್ತೀನಿ ಯಾವಾಗ ಸ್ಟವ್ನ ಆಫ್ ಮಾಡ್ಕೊಳ್ಬೇಕು ಅಂತ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಅಂತ. ತುಂಬಾ ಚೆನ್ನಾಗಿರತ್ತೆ ಆ್ಯಂಡ್ ವೆರಿ ಈಸಿ ಕೂಡ. ಹಾಗೆ ನಾವು ಮಿಲ್ಕು, ಬಾದಾಮಿ, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಇದು. ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಮಕ್ಕಳು ಈ ಟೈಮಲ್ಲಿ ಐಸ್ ಕ್ರೀಮ್ನ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇರೋದು ನಾನು. ಇವಾಗ ನೋಡಿ, ನಾನು ತೋರಿಸ್ತೀನಿ ನಿಮಗೆ. ಆಲ್ಮೋಸ್ಟ್ ಒಂದು ಮೀಡಿಯಮ್ ಹದದಲ್ಲಿ ಇದು ಹಾಲು ರೆಡಿಯಾಗಿದೆ. ಇವಾಗ ಏನು ಕುಲ್ಫಿಗೆ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಒಂದು ಎರಡು ಕುದಿ ಬಂದಿದ ತಕ್ಷಣವೇ ನಾವು ಇದನ್ನು ಆಫ್ ಮಾಡಿಕೊಂಡ್ರೆ ನಮಗೆ ಕುಲ್ಫಿಗೆ ಹಾಕೋದಕ್ಕೆ ಕರೆಕ್ಟಾಗಿರತ್ತೆ. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ kulfi ಹಾಕೋ ಮೋಲ್ಡ್ ಇಲ್ಲ ಅಂತ ಅಂದ್ರೂ ಕೂಡ ನೀವು ಗ್ಲಾಸಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ಪೂನ್ನ ಮೇಲ್ಗಡೆಯಿಂದ ಚುಚ್ಬಿಟ್ಟಿಟ್ರೆ ನಿಮಗೆ kulfi ಅನ್ನೋದು ರೆಡಿ ಆಗೋಗುತ್ತೆ. ಮಾಡೋದಕ್ಕೆ kulfi ಮಾಡೋವಂತಹ ಮೋಲ್ಡೇ ಬೇಕು ಅಂತ ಏನೂ ಇಲ್ಲ, ನಮ್ಮ ಹತ್ರ ಏನಿರುತ್ತಲ್ವ ಅದನ್ನೇ ಬಳಸ್ಕೊಂಡು ಮಾಡ್ಬೋದು. ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾನು ಡೈರೆಕ್ಟಾಗಿ ಮೋಲ್ಡ್ಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ kulfi ಮೋಲ್ಡನ್ನೇ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಮೋಲ್ಡ್ ಏನಿದೆ ಅಲ್ವಾ, ಅದ್ರದ್ದು ಸ್ಪೂನ್ ಏನಿದೆ ಅಲ್ವಾ, ಕಡ್ಡಿ, ಅದು ಸ್ವಲ್ಪ ನೇಯಸ್ಸಾಗಿರೋದ್ರಿಂದ ಚೆನ್ನಾಗಿ ಕಚ್ಕೊಳ್ಳೋದಿಲ್ಲ. ನೀವೇನಾದರೂ ಮೋಲ್ಡನ್ನ ತೊಗೊಳ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಈ ರೀತಿ ಮೋಲ್ಡನ್ನ ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪ ಅಂದರೆ ಗಟ್ಟಿಯಾಗಿ ಚೆನ್ನಾಗಿ ಕಚ್ಕೊಳ್ಳೋ ಅಂಥ ಮೋಲ್ಡನ್ನ ತೊಗೊಳ್ಳಿ. ಇಲ್ಲ ಅಂತ ಅಂದರೆ ನೀವು ಹೊರಗಡೆ ಸಿಗತ್ತಲ್ವ ಸ್ಪೂನ್ಗಳು, ಈ ಐಸ್ ಕ್ರೀಮ್ಗೆಲ್ಲ ಬಳಸೋವಂತಹ ಕಡ್ಡಿ ಸಿಗತ್ತಲ್ವ, ಅದನ್ನು ತೊಗೊಂಬಂದು ಹಾಕೊಂಡ್ರೂ ಕೂಡ ನಡೆಯುತ್ತೆ, ಅದು ಕೂಡ ಚೆನ್ನಾಗೇ ಇರತ್ತೆ. ಸೊ ಇವಾಗ ನಾನು ಎಲ್ಲದಕ್ಕೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಓವರ್ ನೈಟ್ ಹಾಗೆ ಬಿಡ್ತಾಯಿದ್ದೀನಿ. ನಾನು ಕುಲ್ಫಿನ ರೆಡಿ ಮಾಡಬೇಕಾದ್ರೆ ಸಂಜೆ ಒಂದು 7-8 ಗಂಟೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಆರಾಮಾಗಿ ನೈಟೆಲ್ಲ ಅದನ್ನು ಬಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟುಬಿಟ್ಟೆ. ಇದನ್ನು ನೀವು ನೈಟ್ ಆದ್ರೂ ಮಾಡಿ ಇಡ್ಬೋದು, ಇಲ್ಲ ಅಂತಂದರೆ ಬೆಳಿಗ್ಗೆ ಮಾಡಿಬಿಟ್ಟು ಸಂಜೆಗಾದ್ರೂ ನೀವು ತಿನ್ಬೋದು, ತುಂಬಾ ಚೆನ್ನಾಗಿರತ್ತೆ. ಇವಾಗ ನೋಡಿ, ಕೆಳಗಡೆಗೆ ಫಸ್ಟು ನೀರನ್ನು ನಾವು ಸ್ಪ್ರೇ ಮಾಡ್ಕೋಬೇಕಾಗತ್ತೆ. ಅದಾದ ನಂತರನೇ kulfi ನೀಟಾಗಿ ಕಳ್ಚ್ಕೊಳ್ಳೋದು. ನಾನು ಮೊದಲೇ ಬಾದಾಮ್ ಪೌಡರ್ನ ಸ್ವಲ್ಪ ಎತ್ತಿಟ್ಟಿದ್ದೆ ಅಲ್ವಾ, ಆ ಬಾದಾಮ್ ಪೌಡರ್ನ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ನಾವು ಈ ರೀತಿ ಸ್ಪ್ರಿಂಕಲ್ ಮಾಡೋದ್ರಿಂದ ತುಂಬಾ ಚೆನ್ನಾಗೂ ಕಾಣಿಸುತ್ತೆ, ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರತ್ತೆ. ಸೊ ಆದಷ್ಟು ಮನೆಯಲ್ಲಿ ಮಕ್ಕಳಿಗೆ ಈ ರೆಸಿಪಿನ ಮಾಡಿಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಹಾಗೆಯೇ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ನ ಮಾಡಿ, ಹಾಗೆ ರೆಸಿಪಿ ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.